Hassan ಜಿಲ್ಲೆ ಇದೆಯಲ್ಲ, ಅದೊಂದು ಎರಡು ಬಹಳ ಮುಖ್ಯವಾದ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದೆ. ಒಂದು, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಕನ್ನಡಕ್ಕೆ ಮೊಟ್ಟ ಮೊದಲ ಬುಕರ್ ಪ್ರಶಸ್ತಿ ಬಂದದ್ದು, ಬುಕರ್ ಪ್ರಶಸ್ತಿ ಸಿಕ್ಕಿದ್ದು ಹಾಸನ ಜಿಲ್ಲೆಯಲ್ಲಿ. ಹಾಗಾಗಿ ಈ ಎರಡು ಇದೆಯಲ್ಲ, ಇದು ಹಾಸನ ಜಿಲ್ಲೆಯಿಂದ ಬಂದಿರತಕ್ಕಂತಹ ದೊಡ್ಡ ಕೊಡುಗೆಗಳಾದ್ರಿಂದ ಇದೊಂದು ಕನ್ನಡದ ಸಾಂಸ್ಕೃತಿಕ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಹಾಸನ ಜಿಲ್ಲೆಯವರೆಲ್ಲ ಸೇರಿ ಈ ಸಮಾರಂಭವನ್ನು ಏರ್ಪಡಿಸಿರೋದು ನಿಜವಾದ ಅರ್ಥದಲ್ಲಿ ಒಂದು ಸಾಂಸ್ಕೃತಿಕ ಸಂಭ್ರಮ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಈ ಸಮಾರಂಭವನ್ನು ವಿವಿಧ ಸಂಘಟನೆಗಳು ಸೇರಿ ಏರ್ಪಡಿಸಿವೆ. ಇದು ಬಹಳ ಮುಖ್ಯ ಇದು. ಯಾಕೆ ಅಂತಂದರೆ ಎಷ್ಟೋ ಸಂದರ್ಭದಲ್ಲಿ ಹಾಗಾಗೋದಿಲ್ಲ. ಇವತ್ತಿನ ಸಂದರ್ಭ ಹೇಗಿದೆ ಅಂತಂದರೆ, ಯಾರಿಗಾದರೂ ಪ್ರಶಸ್ತಿ ಬಂದಾಗ, ಒಂದು ಮನ್ನಣೆ ಸಿಕ್ಕಿದಾಗ ಎಷ್ಟು ಜನ ಸಂತೋಷ ಪಡ್ತಾರೆ ಅನ್ನೋ ಪ್ರಶ್ನೆಗಳು ನಮ್ಮ ಎದುರುಗಡೆ ಇರುತ್ತವೆ. ಸಂತೋಷ ಅನ್ನೋದು ಯಾವತ್ತೂ ಒಂದು ಅನುಭವ ಆಗಿರಬೇಕು, ಅಂದರೆ ನಾವು ಅನುಭವಿಸ್ತಕ್ಕಂಥದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸಂತೋಷ ಅನ್ನೋದು ಹುಡುಕೊಂಡು ಹೋಗುವಂಥ ಒಂದು ಮೌಲ್ಯ ಆಗಿಬಿಟ್ಟಿದೆ. ಅದು ಮೌಲ್ಯ ಇದೆಯಲ್ಲ, ಅದನ್ನು ಶೋಧಿಸ್ಬೇಕಾಗಿರುತ್ತೆ, ಹುಡುಕೊಂಡು ಹೋಗ್ಬೇಕಾಗಿರುತ್ತೆ. ಆದರೆ ಯಾರಿಗೋ ಒಬ್ಬರಿಗೆ, ನಮ್ಮ ನಾಡಿನವ್ರಿಗಿರ್ಬೋದು, ನಮ್ಮ ದೇಶದವ್ರಿಗಿರ್ಬೋದು, ಒಂದು ಮನ್ನಣೆ ಸಿಕ್ಕಿದಾಗ ನಾವು ಸಂತೋಷ ಪಡ್ತಕ್ಕಂಥದ್ದು ಒಂದು ಪ್ರಾಮಾಣಿಕವಾಗಿರುವಂಥ ಅನುಭವ ಆಗಬೇಕು. ಅಂಥ ಒಂದು ಪ್ರಾಮಾಣಿಕ ಅನುಭವವನ್ನು ನಿಮ್ಮ ಜಿಲ್ಲೆಯ ಎಲ್ಲ ಸಂಘಟನೆಗಳು, ಎಲ್ಲ ವ್ಯಕ್ತಿಗಳು ಪ್ರಕಟಿಸ್ತಾ ಇರೋದಿದೆಯಲ್ಲ, ಇದೊಂದು ಮಾದರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಮ್ಮ ಸಾಮಾಜಿಕ ಸಂದರ್ಭ ಹೇಗಿದೆ ಅಂದರೆ, ವಿಶೇಷವಾಗಿ ಸಾಂಸ್ಕೃತಿಕ ಸಂದರ್ಭ ಇದೆಯಲ್ಲ, ಸಿನಿಕತನದಿಂದ ಕೂಡಿದಂತಹ ಒಂದು ಸಾಂಸ್ಕೃತಿಕ ಸಂದರ್ಭದಲ್ಲಿ ನಾವಿದ್ದೇವೆ. ಸಿನಿಕತನ ಅಂದರೆ ಅವರಿಗೆ ಯಾವುದೂ ರುಚಿಸೋದೇ ಇಲ್ಲ. ಜೊತೆಗೆ ಅದೊಂದು ಆತ್ಮರತಿಯ ಅಹಂಕಾರವನ್ನು ಒಳಗೊಂಡಿರುತ್ತೆ ಸಿನಿಕ್ತನ ಅಂತಕ್ಕಂಥದ್ದು. ಈ ಆತ್ಮರತಿಯ ಅಹಂಕಾರ ಮತ್ತು ಅರೋಚಿಯಾಗಿರ್ತಕ್ಕಂತಹ ಮನೋಧರ್ಮ, ಯಾವುದೂ ಹಿಡಿಸದೇ ಇರತಕ್ಕಂತಹ ಒಂದು ರೀತಿಯ ವಕ್ರ ದೃಷ್ಟಿಕೋನಗಳ ನಡುವೆ ನಾವು ಸಂತೋಷ ಪಡಬೇಕಾಗಿರುವಂಥ ಅನೇಕ ಕ್ಷಣಗಳಿರುತ್ತವೆ ನಮ್ಮಲ್ಲಿ. ಹಾಗಾಗಿ ಸಾಂಸ್ಕೃತಿಕ ಕ್ಷೇತ್ರ ಯಾವತ್ತೂ ಸಿನಿಕತನಕ್ಕೆ ಬಲಿಪಶು ಆಗಬಾರದು ಅಂತ ನಂಬಿದಂಥವ್ನು ನಾನು. ಯಾರಿಗಾದರೂ ಏನಾದಾಗ ಸಂತೋಷ ಪಡೋದಷ್ಟೇ ಅಲ್ಲ, ನಾವಷ್ಟೇ ಶ್ರೇಷ್ಠ ಎನ್ನುವ ಆತ್ಮರತಿಯೂ ಇರಬಾರ್ದು. ಇನ್ನೊಂದು ನಮ್ಮ ಸಂದರ್ಭದಲ್ಲಿ ಇವತ್ತು ಆವರಿಸ್ಕೊಂಡಿರೋದು ಸಮೂಹ ಸನ್ನಿ. ಜಾತಿಯ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ, ಭಾಷೆಯ ಕಾರಣಕ್ಕಾಗಿ, ಹೀಗೆ ವಿವಿಧ ಕಾರಣಗಳಿಗೆ, ಇತ್ತೀಚೆಗೆ ಹೇಳೋದಾದರೆ ಕ್ರೀಡೆಯ ಕಾರಣಕ್ಕಾಗಿ ಅದು ಸಮೂಹ ಸನ್ನಿಯೊಂದು ನಮ್ಮಲ್ಲಿ ಆವರಿಸಿಕೊಂಡಿದೆ. ಸಮೂಹ ಸನ್ನಿ ಇದೆಯಲ್ಲ, ಅದು ವಿವೇಕವನ್ನು ಕಳೆದು ಬಿಡುತ್ತೆ. ಅದೊಂದು ಭಾವೋದ್ರೇಕದ ಲೋಕ ಸಮೂಹ ಸನ್ನಿ ಅನ್ನೋದು, ಭಾವನೆಗಳ ಲೋಕ ಅಲ್ಲ ಅದು. ನಮಗೆ ಭಾವನೆಗಳ ಲೋಕ ಬೇಕೇ ಹೊರತು ಭಾವೋದ್ರೇಕದ ಲೋಕ ಬೇಕಾಗಿಲ್ಲ. ಈ ಭಾವೋದ್ರೇಕ ಇದ್ದಾಗ ಏನಾಗುತ್ತೆ, ಇವತ್ತು ಉದ್ರೇಕ ಇದೆಯಲ್ಲ, ಅದು ನಮ್ಮ ನಾಡಿನ ವಿವೇಕವನ್ನು ನುಂಗಿ ಹಾಕ್ತಾ ಇದೆ. ಉನ್ಮಾದ ಇದೆಯಲ್ಲ, ಅದು ಸಂವಾದವನ್ನು ನುಂಗಿ ಹಾಕ್ತಾ ಇದೆ. ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದ ಗುಣಗಳು ಏನು ಅಥವಾ ಸಾಂಸ್ಕೃತಿಕ ಕ್ಷೇತ್ರದ ಬಹಳ ಮುಖ್ಯವಾದ ಗುಣಗಳು ಏನು ಅಂತಂದರೆ ವಿವೇಕ ಮತ್ತು ಸಂವಾದ. ಎಲ್ಲಿ ಒಂದು ವಿವೇಕ ಇರೋದಿಲ್ಲ, ಎಲ್ಲಿ ಸಂವಾದ ಸಾಧ್ಯ ಆಗೋದಿಲ್ಲ, ಅಲ್ಲಿ ಪ್ರಜಾಪ್ರಭುತ್ವವೂ ಇರೋದಿಲ್ಲ, ಸಾಂಸ್ಕೃತಿಕ ಲೋಕದ ಅನನ್ಯತೆಯೂ ಆ ಸಂದರ್ಭದಲ್ಲಿ ಇರೋದಿಲ್ಲ.